ಬಸನಾಳ ಗ್ರಾಮದ P K P S ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ. ಈ ಸಂದರ್ಭದಲ್ಲಿ ಸಚಿವರಾದ ಶಿವಾನಂದ ಪಾಟೀಲರು ಮಾತನಾಡುತ್ತಾ, ಹಳ್ಳಿಯಿಂದ ದಿಲ್ಲಿ, ಆದರೆ ದಿಲ್ಲಿಯಿಂದ ಹಳ್ಳಿ ಯಾವತ್ತೂ ಆಗಲಾರದು ಎಂದು ಸಚಿವರಾದ ಶಿವಾನಂದ ಪಾಟೀಲ್ ಮಾತನಾಡುತ್ತಿದ್ದರು. ಅವರು ರೈತ ದೇಶದ ಬೆನ್ನೆಲುಬು ಅನ್ನೋದು ನಾವು ಯಾವತ್ತೂ ಪಾಲಿಸೋದು ನಮ್ಮ ಆದ್ಯ ಕರ್ತವ್ಯ. ದಿವಂಗತ ಪಾಂಡುರಂಗ ದೇಸಾಯಿಯವರು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಡಿ ಸಿ ಸಿ ಬ್ಯಾಂಕ್ ಪ್ರಾರಂಭ ಮಾಡಿದ್ದನ್ನು ಇಂದು ಆ ಬ್ಯಾಂಕ್ ಹೆಮ್ಮರವಾಗಿ ಬೆಳೆದಿದೆ. ಸ್ವಸಹಾಯ ಗುಂಪುಗಳು ರೈತರಿಗೆ ಬಡ್ಡಿ ರಹಿತ ಸಾಲ ನಮ್ಮ ಸಂಘದ ಮುಖ್ಯ ಉದ್ದೇಶ ಎಂದು ತಿಳಿಸಿದರು. ಬಸನಾಳ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಬಸನಾಳ್ ನೂತನ ಕಟ್ಟಡ ಉದ್ಘಾಟಿಸಿ ಮಾನ್ಯ ಸಚಿವರು ಜವಳಿ ಮತ್ತು ಸಕ್ಕರೆ ಖಾತೆ ಕರ್ನಾಟಕ ಹಾಗೂ ಅಧ್ಯಕ್ಷರು D C C bank Vijayapura Shivanand S Patil ಮಾತನಾಡುತ್ತಿದ್ದರು. ಇಡೀ ದೇಶದಲ್ಲಿ ಬಡ್ಡಿ ರಹಿತ ಸಾಲ ನೀಡುವುದು ಯಾವುದಾದರೂ ರಾಜ್ಯವಾಗಿದ್ದರೆ ಅದು ಕರ್ನಾಟಕ ರಾಜ್ಯ ಮಾತ್ರ. ಒಂದು ದಿನದಲ್ಲಿ ಒಂದು ಕೋಟಿ ಒಂದು ಲಕ್ಷ ಹಾಲು ಉತ್ಪಾದನೆ ಮಾಡಿದೆ ನಮ್ಮ ರಾಜ್ಯ. ಆದರೆ ರೈತ ಬೆಳೆದ ಬೆಳೆಗೆ ಸರಿಯಾದ ಯೋಗ್ಯ ಬೆಲೆ ಸಿಗುತ್ತಿಲ್ಲ. ಇದನ್ನು ನಮ್ಮ ದೇಶದ ಪ್ರಧಾನಮಂತ್ರಿಗಳು ತೀಕ್ಷ್ಣವಾಗಿ ವಿಚಾರಣೆ ಮಾಡಬೇಕು ಎಂದು ತಿಳಿಸಿದರು. ನೇಗಿಲ ಮೇಲೆ ನಿಂತಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ರೈತ ಒಕ್ಕದೆ ಹೋದಲ್ಲಿ ಬಕ್ಕುವುದು ದೇಶ. ಅಂದರೆ ರೈತ ದುಡಿಯದೆ ಹೋದರೆ, ಬಿತ್ತನೆ ಮಾಡದೆ ಹೋದರೆ ದೇಶ ಬಿಕ್ಕೋದು ಸತ್ಯ. ಅದೇ ರಾಜಕಾರಣಿ ಅಧಿಕಾರಿಗಳು ತಮ್ಮ ಕೆಲಸ ನಿಲ್ಲಿಸಿದರೂ ದೇಶಕ್ಕೆ ಯಾವುದೇ ತೊಂದರೆ ಆಗದು. ಆದರೆ ರೈತ ತನ್ನ ಕೆಲಸ ನಿಲ್ಲಿಸಿದರೆ ನಾವು ಬದುಕಲು ಸಾಧ್ಯವಿಲ್ಲ ಎಂದು ನಾಗಠಾಣ ಶಾಸಕರಾದ ವಿಠಲ್ ಕಟಕದೊಂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಟಸ್ಥಲ ಬ್ರಹ್ಮಿ ಶ್ರೀ ಸೋಮನಾಥ ಶಿವಾಚಾರ್ಯ, ಗುರುಮಠ ಕನ್ನೂರ್ ವೇದಮೂರ್ತಿ ಶ್ರೀ ಮಹಾಂತಯ್ಯ ಮಹಾಂತೇಶ್ ಹಿರೇಮಠ ಸಂಸ್ಥಾನ ಮಠ ತದ್ದೇವಾಡಿ, P K P S Basanaal ಅಧ್ಯಕ್ಷರು ಕಲಗೊಂಡ ಅಂದರೆ ಅಪ್ಪುಗೌಡ ಸಾವ್ಕಾರ್, ನಾಗಠಾಣ ಶಾಸಕರು ವಿಠಲ್ ಕಟಕದೊಂಡ್, ಉಪಾಧ್ಯಕ್ಷರಾದ V D C C bank R B Gudadinni, M R Patil, Tippavva Bagali, Annappa Kainur, Shrimant Indi, Aravinda Pujari, Siddaiah Hiremath, Santosh ಶ ಕಲ್ಮನಿ ಹಾಗೂ ಬಸನಾಳ್, ಅಗಸನಾಳ್, ಕೊಟ್ನಾಳ್ ಗ್ರಾಮದ ಸಮಸ್ತ ರೈತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಬನ್ನಿ ವೀಕ್ಷಕರೇ, ಹಾಗಾದರೆ ಸಚಿವರು ಮತ್ತು ಇನ್ನೂ ಕೆಲವು ಅಧಿಕಾರಿಗಳು ಏನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
ಪೂಜ್ಯ ಮಹಾಂತೇಶ್ ಶಾಸ್ತ್ರಿಗಳವರೇ, ಈ ಕಟ್ಟಡ ಉದ್ಘಾಟನೆಯನ್ನು ಮಾಡಿ ಶುಭವನ್ನು ಹಾರೈಸತಕ್ಕಂತಹ ಕರ್ನಾಟಕದ ಸಚಿವರಾಗಿರ್ತಕ್ಕಂತಹ ಶ್ರೀ ಶಿವಾನಂದ ಎಸ್ ಪಾಟೀಲ್ ರವರೇ, ಈ ಸಮಾರಂಭದಲ್ಲಿ ರೈತ ಮುಖಂಡರಾಗಿ ಸದಾಕಾಲ ಸರಳ ಸಜ್ಜನಿಕೆಯ ರಾಜಕಾರಣಿಗಳಾಗಿರ್ತಕ್ಕಂತಹ ಶಾಸಕರಾದ ಶ್ರೀ ವಿಠಲ್ ಕಟಕದೊಂಡವರನ್ನೇ ಮೊದಲು ಮಾಡಿ ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರೇ, ಸದ್ಭಕ್ತರೇ ಮತ್ತು ಭಕ್ತವೃಂದವೇ, ಈ ಸಮಾರಂಭ ಬಹಳಷ್ಟು ಅರ್ಥಪೂರ್ಣವಾಗಿ ಬಸನಾಳದ ಎಲ್ಲ.
ಹಿರಿಯರೇ, ಸಹಕಾರಿ ಬಂಧುಗಳೇ, ಗ್ರಾಮಸ್ಥರೇ, ರೈತಾಪಿ ಬಂಧುಗಳೇ, ತಾಯಂದ್ರೆ, ಪತ್ರಕರ್ತರೇ, ಬಹಳ ಸಂತೋಷದ ಒಂದು ಕಾರ್ಯಕ್ರಮ ಇವತ್ತು ಬಸನಾಳದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮ ನಡಿಬೇಕಾದ್ರೆ ನಾವೆಲ್ಲ ಜಾನಪ್ ಸಾವ್ಕಾರನ್ನ ದಿಲ್ಲಿ ಕಟ್ರಿ, ದಿಲ್ಲಿಯಿಂದ ಹಳ್ಳಿ ಕಟ್ಬೇಡ್ರಿ ಅಂತ ಹೇಳ್ತಿದ್ರು. ಆದರೆ ದುರ್ದೈವಶ ಎಪ್ಪತ್ತೈದು ವರ್ಷ ಆದರೂ ಕೂಡ ನಾವು ಅವ್ರ ಮಾತನ್ನ ಪಾಲನೆ ಮಾಡೋದಿಲ್ಲ, ಆಗ್ತಾ ಇಲ್ಲ. ಒಬ್ಬ ಸರ್ಕಾರದ ಸಚಿವನಾಗಿ ನಾನು ಹೇಳ್ತೀನಿ ಅಂತೇಳಿ ತಪ್ಪು ಭಾವಿಸ್ಬೇಡ್ರಿ. ಹಳ್ಳಿ ಯಾಕೆ ದೊಡ್ಡದು ಅಂತ ಹೇಳಿದ್ರೆ, ಸಾರಿ, ಕಟಕ್ದೊಂದು ಶಾಸಕರದಾರ, ಅವ್ರ ಹೆಸರು ತಗೊಳ್ಳಿಲ್ಲ, ಮತ್ತೆ ಅವರು ತಪ್ಪು ತಿಳ್ಕೊಬಾರ್ದು.
ಸೋಮನಾಥ್ ಶಿವಾಚಾರ್ಯರೇ, ಸಾನ್ನಿಧ್ಯವನ್ನು ವಹಿಸಿದಂತಹ ಪರಮ ಪೂಜ್ಯ ಶ್ರೀ ಶ್ರೀ ಮಹಾಂತೇಶ್ ಹಿರೇಮಠ ಅವರೇ, ಘನ ಅಧ್ಯಕ್ಷತೆಯನ್ನ ವಹಿಸಿದಂತ ಆತ್ಮೀಯರಾದಂತಹ ಹಿರಿಯರಾದಂತಹ ಕಲ್ ಕಲಗೊಂಡ್ ನರಸಣ್ಣ ಸಾವ್ಕಾರ ಅವರೇ, ಈ ನೂತನ ಕಟ್ಟಡವನ್ನ ಉದ್ಘಾಟಿಸಿ ನಮ್ಮ ನಿಮ್ಮೆಲ್ಲರಿಗೂ ಹರುಷ ತಂದಂತಹ ಸನ್ಮಾನ್ಯ ಶ್ರೀ ಶಿವಾನಂದ್ ಪಾಟೀಲ್ ಸಾಹೇಬ್ರೆ, ಘನ ಸರ್ಕಾರದ ಜವಳಿ ಮತ್ತು ಸಕ್ಕರೆ ಖಾತೆ ಕರ್ನಾಟಕ ಸರ್ಕಾರ ಹಾಗೂ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರು ಆಗಿದ್ದಾರೆ. ಅವರಿವರನ್ನದೇ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಇದೀಗ ಮಾತನಾಡಿದಂಥ ಗುಡದಿನ್ನಿ ಸಾಹೇಬ್ರೆ, ಪ್ರಾಸ್ತಾವಿಕವಾಗಿ ಮಾತ್ರ ಅದು ಹಳ್ಳಿಗಾಡಿನಲ್ಲಿ ಅದು ಹಳ್ಳಿಗಾಡಿನಲ್ಲಿ ಯಾರಪ್ಪ ಅಂದ್ರೆ ಅದು ಕೃಷಿಕರ ಹತ್ರ ಐತಿ ಅಂತ ನೇರವಾಗಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು. ಯಾಕಂದ್ರ ಒಕ್ಕಲಿಗನು ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ. ಒಕ್ಕಲಿಗ ಹೆಂಗ ಇದೀಗ ರೈತ ರೈತ ಗೀತೆಯನ್ನು ಹಾಡಿದಾರ. ಆ ರೈತ ಗೀತೆಯನ್ನ ನೀವು ಗಮನಹರಿಸಿ ನೋಡಿದ್ರೆ ನೇಗಿಲ ಮೇಲೆ ನಿಂತಿದೆ ಕರ್ಮ, ನೇಲಿಗೆ ನೇಗಿಲ ಮೇಲೆ ನಿಂತಿದೆ ಧರ್ಮ ಅನ್ನುವಂತ ಮಾತನ್ನ ಅವರು ಹಾಡಿದ್ದಾರೆ. ಬಂಧುಗಳೇ, ಇದೇ ತೆರನಾಗಿರತಕ್ಕಂಥ ರೈತ ಬಾಂಧವರಿಗೆ ಏನ್ ಬೇಕಪ್ಪ ಅಂದ್ರೆ ನಾವು ಮೊದಲ ಒಂದ್ ಕಾಲ್ನಾಗ.